ಪ್ರತಿಮಾಮಲಾಧರ ಪಲ್ಲವಾರ್ಪಿತವೇಣುನಾ ವಿದ್ರುಮಾಭಿರುತೈಃ ಸದಾ ಪರಿಗೀಯಮಾನ ನಿಜಾಕೃತಿಂ ವಿದ್ರುಮಕ್ಷಿತಿಭಾನುಮಂಡಲ ಚಂಡಪಾವಕಮಚ್ಯುತಂ ಗೋಪವೇಷವಿಡಂಬನಂ ಪ್ರಣಮಾಮಿ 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 ಗೋಪಕುಮಾರಕಂ. ಗೋಪಕುಮಾರಾಷ್ಟಕದ ಎರಡನೆಯ ನುಡಿಯಲ್ಲಿ ಗೋಪವೇಷದ ವಿಡಂಬನೆಯನ್ನ ಮಾಡುತ್ತಾ ನಂದಗೋಪನ ಮಗನಾಗಿ ಮಾರನನ್ನ ದೂರ ಕಟ್ಟಿದಂತಹ ಭಗವಂತನಿಗೆ ನನ್ನ ಮನದುಂಬಿದ ನಮಸ್ಕಾರಗಳು ಅಂತ ತಿಳಿಸ್ತಾ, ವಿದ್ರುಮ ಪ್ರತಿಮಾಮಲಾಧರ ಪಲ್ಲವಾರ್ಪಿತ ವೇಣುನ. ವಿದ್ರುಮ ಅಂದ್ರೆ ಹವಳ, ಅದರಂತೆ ವಿದ್ರುಮ ಪ್ರತಿಮಾ, ಅದರ ಅಮಲಾಧರ ಪಲ್ಲವಾರ್ಪಿತ ವೇಣುನ, ಆ ಚಿಗುರೆಲೆಯಂತೆ ಅತ್ಯಂತ ಹಸಿಯಾದ ತುಟಿಯಿಂದ ಕೊಳಲನ್ನ ಊದಿ ನಾದದ ರಸದಲ್ಲಿ ಧಾರೆಯಲ್ಲಿ ಮೀಯಿಸುವ ನಿನ್ನ ಅಸಾಧಾರಣ ಗುಣವನ್ನ ಏನು ಅಂತ ಹೊಗಳಲಿ. ವಿದ್ರುಮಾಭಿರುತೈ ಸದಾ ಪರಿಗೀಯಮಾನ ನಿಜಾಕೃತಿಂ. ವೃಂದಾವನದ ಗಿಡಗಂಟಿಗಳಲ್ಲಿ ಚಿಲಿಪಿಲಿಗುಟ್ಟುವ ಹಕ್ಕಿಯ ಕೊರಳು ಎಲ್ಲವೂ ಎಲ್ಲ ಕಾಲದಲ್ಲೂ ಇವನ ಬಗ್ಗೆಯೇ ಹಾಡಿ ಹೊಗಳುತ್ತೆ. ಯಾಂ ಸದಾ ಸರ್ವಭೂತಾನಿ ಸ್ಥಾವರಾಣಿ ಚರಾಣಿ ಚ ಸಾಯಂ ಪ್ರಾತರ್ ನಮಸ್ಯಂತಿ ಸಾಮಾಂ ಸಂಧ್ಯಾಭಿರಕ್ಷತು ಅಂತ ನಿತ್ಯದಲ್ಲಿ ಒಂದು ಸಂಧ್ಯಾಕಾಲದಲ್ಲಿ ಪ್ರಾರ್ಥನೆ ಮಾಡುವ ತುತಿ ಒಂದಿದೆ, ನುಡಿ ಒಂದಿದೆ. ಅದರಂತೆ ವಿದ್ರುಮ ಅಭಿರುತೈಹಿ, ವಿದ್ರುಮ ಅಂತಂದ್ರೆ ವಿಶಿಷ್ಟವಾದ ಪಕ್ಷಿಗಳಿಗೆ ಆಶ್ರಯಭೂತವಾದಂತಹ ಮರಗಳು. ಅಲ್ಲಿ ಅಭಿರುತೈಹಿ, ಆ ಮರಗಳ ಬುಡದಲ್ಲಿ, ಪೊಟರೆಗಳಲ್ಲಿ, ಟೊಂಗೆಗಳ ಎಡೆಯಲ್ಲಿ ಹಾಡುತ್ತಿರುವ ಹಕ್ಕಿಗಳ ಚಿಲಿಪಿಲಿಗುಟ್ಟುತ್ತಿರುವ ಸದ್ದು ಕೂಡ ಪರಿಗೀಯಮಾನ ನಿಜಾಕೃತಿಂ, ಪರಮಾತ್ಮನ ಶರೀರದ ಸೌಂದರ್ಯದ ಕುರಿತಾಗಿಯೇ ಅವನ ಗುಣಗಳ ಮಹಿಮೆಯ ನೆನಪಾಗಿಯೇ ಹಾಡ್ತಾ ಇರ್ತವೆ. ವಿದ್ರುಮಕ್ಷಿತಿ ಭಾನುಮಂಡಲ ಚಂಡಪಾವಕಂ ಅಚ್ಯುತಂ. ವಿದ್ರುಮ ನಿಬಿಡವಾದ ಸೂರ್ಯಪ್ರಕಾಶಗಳು ಪ್ರಕಾಶ ನೆಲಕ್ಕೆ ತಾಕದಂತೆ ವಿದ್ರುಮ ಕ್ಷಿತಿ, ಮರದಿಂದ ಮುಚ್ಚಿ ಹೋದ ನೆಲ, ಸೂರ್ಯಪ್ರಕಾಶದ ಸಣ್ಣ ಕಿರಣವೂ ಕೂಡ, ಸೂರ್ಯಪ್ರಕಾಶದ ಸಣ್ಣ ಅಂಶವೂ ಕೂಡ ನೆಲವನ್ನ ತಾಕದ ಸ್ಥಿತಿಯಲ್ಲಿರುವ ಕಾಡಿನ ಕಪ್ಪಿನಲ್ಲೂ ತನ್ನ ಮೈಯ ಬಣ್ಣದಿಂದಲೇನೆ ಕೃಷ್ಣ ಓಡಾಡ್ತಾ ಇದ್ರೆ ಬೆಳಗುತ್ತಾ ಇದ್ದಾನೆ. ಅಂದ್ರೆ ವೃಂದಾವನ ಎಷ್ಟು ದಟ್ಟವಾಗಿತ್ತು ಅನ್ನುವ ಒಂದು ಮಾತು ಗೊತ್ತಾಗುತ್ತೆ. ಆ ಗಿಡಗಂಟೆಗಳ ನಡುವೆ ಕೃಷ್ಣ ಓಡಾಡಿದ್ರಿಂದ ಆ ಗಿಡಗಂಟಿಗಳಲ್ಲಿ ಭಗವಂತನ ನೆಲೆ, ಸನ್ನಿಧಾನ ಅಷ್ಟು ಅದ್ಭುತವಾಗಿತ್ತು ಅನ್ನೋದನ್ನ ಅದು ನಮಗೆ ತೋರಿಸಿಕೊಡುತ್ತೆ. ಹಾಗಾಗಿ ಕೃಷ್ಣನ ಕೊಳಲನಾದ, ಪಕ್ಷಿಗಳ ಹುಲಿ, ಬೀಸುವ ಗಾಳಿ ಎಲ್ಲವೂ ಭಗವಂತನ ಮೈಯ ಸೊಬಗನ್ನೇ ನಿರಂತರ ಹಾಡ್ತಾ ಇವೆ. ವೃಂದಾವನದ ಕಾಡಿನ ಅತ್ಯಂತ ಕತ್ತಲೆಯ ಜಾಗದಲ್ಲೂ ತನ್ನ ಈ ಮಿಂಚುಹುಳ ಹೇಗೆ ತನ್ನ ಮೈಯ ಬಣ್ಣದಿಂದಲೇನೆ ಪರಿಸರವನ್ನ ಬೆಳಗಿಸಿ ತನ್ನ ದಾರಿಯನ್ನ ಕಂಡುಕೊಳ್ಳುತ್ತೋ ಹಾಗೆ ಭಗವಂತನ ಮೈಯಿಂದಲೇ ಹೊರಹೊಮ್ಮಿದ ಕಾಂತಿ ಪ್ರಕಾಶ ಅದು ಆ ಪರಿಸರಕ್ಕೆ ಬೆಳಕು ಕೊಟ್ಟು ಉಳಿದ ಮಂದಿಗೆ ದಾರಿಯಾಗಿ ಹೋಗಬೇಕಾದ ಗುರಿಯನ್ನ ಸ್ಪಷ್ಟಪಡಿಸುವ ನೆಲೆಯಲ್ಲಿ ಭಗವಂತನ ಚಿತ್ರಣವನ್ನ ಅಂತಹ ಗೋಪವೇಷ ವಿಡಂಬನಂ, ಗೋಪನ ವೇಷವನ್ನ ತೊಟ್ಟ ಗೋಪಕುಮಾರಕಂ, ಯಾರು ಗೋಪರೋ ಅವರ ಕುತ್ಸಿತವಾದ ಮಾರವನ್ನ, ಮಾರ ಅಂದ್ರೆ ಬೇಡದ ಕಾಮನೆಗಳು ಅಂತ ಅರ್ಥ, ಮನಸ್ಸನ್ನ ಬೇರೆಡೆಗೆ ಎಳೆಯುವ ವಿಷಯಗಳತ್ತ ಸೆಳೆಯುವ ದುರ್ಬುದ್ಧಿಯ ಆಲೋಚನೆಗಳು. ಗೋವನ್ನ ಶಾಸ್ತ್ರವನ್ನ ಅಭ್ಯಾಸ ಮಾಡುವವನು, ಗೋವುಗಳನ್ನ ಪಾಲಿಸುವವನು, ಭೂಮಿಯನ್ನ ರಕ್ಷಿಸುವವನು, ಮೂವರನ್ನು ಕೂಡ ಪಾಲಿಸುವಂತಹ ಹೊಣೆಗಾರಿಕೆ ಭಗವಂತ ಹೊತ್ತು ನಿಂತಿದ್ದಾನೆ. ಅವರವರ ಸಾಧನೆಗೆ ತೊಡಕಾಗುವ ಬೇಡದ ಬಯಕೆಗಳನ್ನ ದೂರಕ್ಕಟ್ಟಿ ಗೋಪರ ಕುತ್ಸಿತವಾದ ಮಾರ ಕುತ್ಸಿತಂ ಮಾರಯತಿ, ವೇದ ಓದುವವರ, ಭೂಮಿ ಪಾಲಿಸುವವರ ಮತ್ತು ಹಸುಗಳನ್ನ ಕಾಯುವವರ ಎಲ್ಲರ ಮಾರತನವನ್ನು ಕೂಡ ಕುತ್ಸಯತಿ, ಕಳೆಯುತ್ತಾನೆ. ಆದ್ರಿಂದಾಗಿ ಅವನಿಗೆ ಗೋಪಕುಮಾರಕ. ಅಂತಹ ಗೋಪಕುಮಾರಕಂ ಪ್ರಣಮಾಮಿ, ನಮಸ್ಕರಿಸುತ್ತೇನೆ ಅಂತ ನಾರಾಯಣ ಪಂಡಿತರು ಈ ಪದ್ಯದಲ್ಲಿ ಅತ್ಯಂತ ಅಪೂರ್ವವಾದ ಭಗವತ್ ಪ್ರಜ್ಞೆಯನ್ನು ಜಾಗೃತಗೊಳಿಸುವ ಶಬ್ದಗಳ ಮೂಲಕ ಸ್ತುತಿ ಮಾಡ್ತಾ ಇದ್ದಾರೆ. ಮುಂದೆ ರುಕ್ಮಿಣೀ ವದನಾಂಬುಜಾಸವ ಪಾನಮತ್ತ ಮಧುವ್ರತಂ ತಿಗ್ಮದೀಧಿತಿ ಮಂಡಲೋಪಮ ಕುಂಡಲದ್ವಯಂ ತಂ ರುಗ್ಮಮಾಲಿನಮುಲ್ಲಸತ್ಕನಕಾಂಗದಾದಿ ವಿರಾಜಿತಂ ಗೋಪವೇಷ ವಿಡಂಬನಂ ಪ್ರಣಮಾಮಿ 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 ಗೋಪಕುಮಾರಕಂ. ರುಕ್ಮಿಣೀ ವದನಾಂಬುಜಾಸವ ಪಾನಮತ್ತ ಮಧುವ್ರತಂ. ರುಕ್ಮಿಣಿಯ ಮುಖಕಮಲದ ಜೇನು ಹೀರುವ ದುಂಬಿ ಇವನು. ಮಧುವ್ರತಂ, ಮಧುವನ್ನ ಹೀರುವುದೇ ಇವನ ವ್ರತ. ಅಂದ್ರೆ ಅವಳ ನುಡಿಗಳಲ್ಲಿ ನಿರಂತರ ಬರುವ ಭಗವನ್ನಾಮದ ಶ್ರುತಿ ಪ್ರಸ್ಥಾನದಲ್ಲಿ ತಾನು ಹೆಜ್ಜೆ ಇಟ್ಟು ಸಾಗುವವ ಅಂತ. ರುಕ್ಮಿಣಿಯ ಮುಖಕಮಲದಿಂದು ಸುರಿದ ಜೇನಿನ ಸವಿಯನ್ನ ಅರಿವಿನ ನೆವದಲ್ಲಿ ನೀಡುವ ಮಾತುಗಳಲ್ಲಿ ಕುಳಿತು ಅದನ್ನ ಹೀರುವ ದುಂಬಿಯಂತೆ ನೆಲೆಸಿದ್ದಾನೆ. ಒಂದು ಶೃಂಗಾರದ ಭಾವದಿಂದ ಕೃಷ್ಣಾವತಾರದ ರುಕ್ಮಿಣಿಯ ಒಂದು ಲೀಲೆಯನ್ನು ಕೂಡ ಹೇಳುವ, ಅಂದ್ರೆ ಅದು ದೇವಭೋಗ. ಲೋಕದ ನಮ್ಮ ಶಾರೀರಿಕವಾದ ಬಯಕೆಗಳಲ್ಲಿ ಕಳೆದು ಹೋದ ಸಂಗತಿಯನ್ನು ಹೇಳ್ತಾ ಇಲ್ಲ. ದೈವಿಕವಾದ ಎಚ್ಚರದೊಂದಿಗೆ ಮೂಡುವ ಈ ಮಧು ಅಂತನ್ನುವುದು ಅದು ಉಪನಿಷತ್ತಿನಲ್ಲಿ ದೇವಭೋಗಕ್ಕೆ ಹೇಳುವ ಶಬ್ದ. ಅಪೂರ್ವವಾದ ಸಾರವನ್ನ ಅನೇಕ ಹೂಗಳಿಂದ ಹೀರಿದ್ದೇ ಮಧು ಅಲ್ವಾ? ಹಾಗೆಯೇ ಅನೇಕ ಶಾಸ್ತ್ರಗಳಲ್ಲಿ ಚೆನ್ನಾಗಿ ತುಂಬಿರುವಂತಹ ಭಗವಂತನ ಸಾರವನ್ನ ಎತ್ತಿ ಹೇಳುವ ನುಡಿವೆಣ್ಣಿನ ಭಾವವನ್ನ ಈ ಪದ್ಯ ತೆರೆದಿಡ್ತಾ ಇದೆ. ತಿಗ್ಮದೀಧಿತಿ ಮಂಡಲೋಪಮ ಕುಂಡಲದ್ವಯ ಮಂಡಿತಂ. ತಿಗ್ಮ ಅಂದ್ರೆ ತೀಕ್ಷ್ಣವಾದ, ದೀಧಿತಿ ಅಂದ್ರೆ ಕಿರಣಗಳು. ತೀಕ್ಷ್ಣವಾದ ಕಿರಣಗಳನ್ನ ತನ್ನ ಮಂಡಲದಲ್ಲಿ ಹೊತ್ತಂತಹ ಸೂರ್ಯನ ಉಪಮ, ಅದರಂತೆ ಹೊಳೆಯುವ, ಕುಂಡಲ ಕಿವಿಗೆ ಹಾಕುವ ಓಲೆ, ದ್ವಯ ಅದೆರಡರಿಂದ, ಮಂಡಿತಂ ಅರಳಿರುವ ಚಂದದ ಕಿವಿಯೋಲೆಯಿಂದ ಮುಖ ಅತ್ಯಂತ ಸುಂದರವಾಗಿ ಕಾಣ್ತಾ ಇದೆ. ಸೂರ್ಯನಂತೆ ಬೆಳಗುವ ಕಿವಿಯೋಲೆಯನ್ನ ತೊಟ್ಟು ಸೌಂದರ್ಯದ ಅನುಪಮವಾದ ಲಕ್ಷಣವನ್ನು ಹೊಂದಿದವನು. ರುಗ್ಮಮಾಲಿನ ಮುಲ್ಲಸತ್ ಕನಕಾಂಗದಾದಿ ವಿರಾಜಿತಂ. ರುಗ್ಮಮಾಲಿನಂ ಬಂಗಾರದ ಹಾರವನ್ನು ತೊಟ್ಟವನು. ಉಲ್ಲಸತ್ ಕನಕಾಂಗದಾದಿ ವಿರಾಜಿತಂ ಹೊಳೆಯುವ ಬಂಗಾರದ ವಂಕಿಯನ್ನ, ಅನೇಕ ತರದ ಒಡವೆಗಳನ್ನ, ವಿಭೂಷಣಗಳನ್ನ ಧರಿಸಿ ಆ ಆಭರಣಗಳಿಗೆ ಚೆಲುವನ್ನ ನೀಡಿದವನು. ವಿರಾಜಿತಂ ಅವುಗಳಿಗೆ ಬೆಡಗನ್ನು ಹಚ್ಚಿದವ. ಒಡವೆಗಳಿಗೆ ಬೆಡಗನ್ನ ಹಚ್ಚುವ ತಾಕತ್ತಿದ್ರೆ ಅದು ಭಗವಂತನಿಗೆ ಮಾತ್ರ. ನಾವು ಒಡವೆಗಳಿಂದ ಚೆಲುವನ್ನ ಪಡೆದರೆ ಭಗವಂತ ತೊಟ್ಟ ಒಡವೆಗಳಿಗೆ ಚಲುವತನವನ್ನ ಕೊಟ್ಟು ಅವುಗಳ ಗರಿಮೆಯನ್ನ ಹಿರಿಮೆಯನ್ನ ಹೆಚ್ಚಿಸುವ ರೂಪವನ್ನ ಇಲ್ಲಿ ನಾರಾಯಣ ಪಂಡಿತರು ಗೋಪಕುಮಾರಕನ ವರ್ಣನೆಯನ್ನ ಮಾಡುವ ನೆಪದಲ್ಲಿ ಹೇಳ್ತಾ ಇದ್ದಾರೆ. ನಾಳೆ ಮತ್ತೆ ಮುಂದಿನ ಪದ್ಯದ ಯಥಾಶಕ್ತಿ ಅನುಸಂಧಾನವನ್ನು ಮಾಡೋಣ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಿತಮಸ್ತು.